ಅಜ್ಜಿ ನೀನು ಯಾಕಂಗ್ ಓಡೋದು ಇಲ್ಲಿರ್ದನೆಯ? ಅಲ್ಗೂ ಇಲ್ಗೂ ಹೋಗೋದು ಬರೋದು ಮಾಡ್ತೀಯಲ್ಲ. ಅಯ್ಯೋ ಇಲ್ಲೇನು ಮಾಡಿಯವ? ಏನು ಮಾಡಿ ಅಂದ್ರೆ ನೋಡಿ ಈಗ ಅಮ್ಮ ಎಲ್ಲಾರು ಓದಿದಾಗ ನೀನು ಇರ್ಬೇಕು ತಾನೆ, ಒಬ್ಳೆ ಇರಕ್ಕೆ ಓಡ್ತೀಯಲ್ಲ, ಅಲ್ಲಿ ಏನು ಮಡಗಿದಿ? ನೀ ಏನು ಮಾಡ್ಯವ? ನಿಮ್ಮ ಅಜ್ಜಿ ಇಲ್ಲ, ಸುಮ್ಮನೆ ನಿಮ್ಮ ಅವಂಗೊಂದು ಮಾತು ಮತ್ತೆ ಮಡಿಕಳ್ದಾನೆ ಅವನ್ ಕರ್ಕೊಬಂದು ಮಡಿಕೊಂಡಾಳೆ ಅಂತ. ಅದು ಯಾಕೆ ಬೇಕು? ಅದಕ್ಕೆ ಸುಮ್ಮನೆ ನಂಬಾಗ ನಾವು ಒತ್ತದು. ಅಯ್ಯ ನಾವು ಅಜ್ಜಿಯ ಜಗಳ ಮಾಡಿ ಕಳಿಸ್ಬಿಟ್ಟಿದವ, ಅಜ್ಜಿನೇ ಇರಕ್ಕಾಗ್ದಾನೆಯ? ಏನೋ ಒಂದು ಮಾತು ಅಂದಿದ ತಕ್ಷಣ ಓಡ್ಬಿಟ್ಲು. ಅತ್ತೆನುವೇ ಅಜ್ಜಿ ಮಾತು ಕಟ್ಕೊಂಡು ಬರ್ದಾನೆ ಅದೇ. ಅಯ್ಯೋ ನೀನು ಯಾಕೆ ಮಾತಾಡಿಯವ? ಹಂಗಿದ್ರು ಗಂಡನ ಮನೆಗೆ ಹೋಗೋಳು ನೀನು, ಎಲ್ಲ ಜೊತೆ ಚೆನ್ನಾಗಿದ್ದಿ ಹೋಗು. ಅಯ್ಯ ನಾನ ಜೊತೆ ಜಗಳಕ್ಕೆ ಹೋಗಿದ್ದೆ, ಏನೋ ಒಂಚೂರು ಬಾಯ್ ತಪ್ಪ ಅಂದಿದ್ಕೆ ಅಜ್ಜಿ ಅದನ್ನೇ ದೊಡ್ಡದ್ರ ಆದ ಅಂತ ಮಾಡ್ಬಿಟ್ಟು ಹೊಂಟೋಯ್ತು. ಬಿಡು, ಇನ್ನೇನು ಮಾಡಿ ಬರ್ತದಂತೆ ಇನ್ನೆಲ್ಲೋದಳು ಮಗಳು ಅಳಿಯ ಎಷ್ಟು ದಿನ ಮಾಡ್ಬಿಟ್ಟರು. ಯಾವತ್ತಿದ್ರು ಮಗ ಸೊಸೆನೇ ಆಗ್ಬೇಕು. ಮಗಳು ನಮ್ಮೋಳಾದ್ರೂ ಅಳಿಯ ನಮ್ಮನ. ಅಳಿಯ ಹೊಸಿ ಕೊಸರ್ ಪಿಸರ್ ಅನ್ಲಿ, ಆಮೇಲೆ ಬತ್ತಾಳೆ ಇಲ್ಗೆ. ಆಯ್ತು ಇರು, ನೀನು ಇಲ್ಲೇ ಹೋಗ್ಬೇಡ. ಹ್ಞೂ ಕೂತ್ಕೊತೀನಿ, ನಿಮ್ಮ ಅವ್ವ ಬರ್ಲಿ ಹೋಯ್ತೀನಿ. ಅದು ಏನಂಗೆ ಹೋಯ್ತೀನಿ ಹೋಯ್ತೀನಿ ಅಂದ್ರೆ ಕಾಣೆ ಕಣವ. ಸುಮ್ಮನಿರ್ ಮಗ, ನಿಂಗೆ ಗೊತ್ತಾಯ್ಕಿಲ್ಲ. ನಾಷ್ಟ ಮಾಡು ಮಾಡ್ದಾ? ಇಲ್ಲ ಯಾಕ ಬರ್ತೀನಿ ಅಂತ ಓದ್ಲು ಕವಿತಾ. ಪಾಪ ಅವಳೇ ಎಲ್ಲ ಕೆಲಸ ಮಾಡ್ತಾಳೆ, ಬೆಳಗೋದು, ಕಸ ಗುಡ್ಸೋದು, ಅಡುಗೆ ಮಾಡೋದು. ಹಂಗು ಇವತ್ತು ಸ್ನಾನನೇ ಮಾಡಲಿಲ್ಲ. ಒಯ್ದ್ರೆ ಮಗಿಗೆ ಉಯ್ಯೋದು. ನಾಳೆ ಕುಯ್ತೀನಿ ಬಿಡು ನಾನೇ. ಸಂಜಿಕೆ ಕಾಯಿ ಸಜ್ಜಿ, ಸಂಜೆಗೆ ಉಯ್ಯುವಂತೆ ಮಗಿಗೆ. ಹ್ಞೂ ಆಯ್ತು ಬಿಡು. ಅಕ್ಕ ತಗೊಳ್ಳಿ ಅಕ್ಕ, ಊಟ ಮಾಡಿ. ಅಯ್ಯೋ ತಂದವಾ ಕೊಡು. ಓ ಬಾತ್ ಮಾಡಿದ್ಯಾ? ಹ್ಞೂ ನನಗೆ ಇಷ್ಟ ಬಾತು ಅಂದರೆ. ಊಟ ಮಾಡಿ ಅಕ್ಕ. ಅಜ್ಜಿ ನೀವು ಊಟ ಮಾಡಿ, ನಾನು ಮಾಡ್ತೀನಿ. ಹೊಸಿ ಬಿಸಿನೀರು ಕೊಡವಾ ಕವಿತಾ? ಹ್ಞೂ ತಂದೆ ಅಕ್ಕ, ತಗೊಳ್ಳಿ. ಅಜ್ಜಿ ಊಟ ಮಾಡಿ ನೀವುನು. ಹ್ಞೂ ಚೆನ್ನಾಗಿ ಮಾಡಿದ್ದಿ ಕಣ್ ಕವಿತಾ. ಚೆನ್ನಾಗಿದೆ ಅಕ್ಕ, ಹೆಂಗೋ ಆತಾತ್ರಿಗೆ ಮಾಡಿದೆ. ಇಲ್ಲ ಬಾತ್ ಸೂಪರ್ ಆಗದೆ. ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತೀಯಲ್ಲ, ಎಲ್ಲನೂ ಚೆನ್ನಾಗಿ ಕಲ್ತ್ಕೊಂಡಿದ್ದಿ. ನಮಗೆ ಮಾಡಕ್ಕೆ ಬರೀಕಿಲ್ಲ ಹಿಂಗೆ. ಅದು ಬೇಗ ಬೇಗ ಒಬ್ಳೆ ಒಂದಿಸ್ಕ ಮಾಡ್ಬಿಡ್ತೀವಿ ಎಲ್ಲನೂ. ಹ್ಞೂ ಮಾಡಿ ಮಾಡಿ ಅಭ್ಯಾಸ ಅಲ್ವಾಕ್ಕ. ಊಟ ಮಾಡಿ ಅಜ್ಜಿ, ಮಾಡು ನಾಷ್ಟ ನೀನುವೇ. ಅಯ್ಯೋ ಮಾಡ್ತೀನಿ ಹಾಕವ. ಮಾಡಿ ಅಜ್ಜಿ, ಪಾಪ ನಾನು ಎತ್ಕೋತೀನಿ. ಬೇಡ ಆಮೇಲೆ ಮಾಡ್ತೀನಿ. ಅಯ್ಯೋ ಬಿಸಿಲೇ ತಿನ್ಬೇಕಜ್ಜಿ, ಬಿಸಿಲೇ ತಿನ್ಕೊಳ್ಳಿ, ನನ್ನ ಮಗು ನೋಡ್ಕೋತೀನಿ. ಏ ಬೇಡ, ನನ್ಗೆ ಗೊತ್ತಿಲ್ಲ ನಾನು ಯಾವಾಗ ತಿನ್ಬೇಕು ಅಂತ. ಹೋಗು ನೀನು ತಿನ್ನೋಗು. ಹ್ಞೂ ಸರಿ ಅಜ್ಜಿ ಆಯ್ತು. ಅಲ್ಲ ಕಣಜ್ಜಿ, ಪೂಜಂಗ್ ಬುದ್ಧಿ ಬೇಡವಾ? ಅಲ್ಲ ತಾನೆತ್ ಮಗವಾರು ವಾರ್ಗಿತಿ ಕೊಟ್ಟಿದ್ದಾಳಂತೆಲ್ಲ. ಅಯ್ಯೋ ಯಾರವ ನಮ್ಮ ಮಾತು ಕೇಳರು, ಅವಳಿಗೋರ ಅವನ್ ಬುದ್ಧಿನೇ. ಏನಿರಲ್ಲವ ಧರ್ಮರಾಯನ್ ಮೊಮ್ಮಕ್ಳು ಎಲ್ರಿಗೂ ದಾನ ಧರ್ಮ ಮಾಡಕ್ ನಿಂತವ್ರೆ. ಅವ್ರವ್ ನಂಗೆ ಅವಳುವೆ, ನಿಮ್ಮ ಅಮ್ಮನೂ ಹಂಗೆ ತಾನೆ. ಅವ್ರ ಇವ್ರಿಗೆ ಸಿಕ್ ಸಿಕ್ತವ್ರೆಲ್ಲರಿಗೂ ದಾನ ಮಾಡ್ಕೊಂಡು ಧರ್ಮಚಕ್ರ ನಡ್ತೀನಿ ನಂಗೆ, ಕಷ್ಟದಲ್ಲಿರೋರ್ಗೆಲ್ಲವ ಸಹಾಯ ಮಾಡ್ತೀನಿ ಅಂತ ಮೈ ಮೇಲೆ ಹೇಳ್ಕತ್ತಾಳೆ. ಇನ್ನು ಮಗಳು ಹಂಗೆ ತಾನೆತ್ ಮುಖನೇ ಇನ್ನೊಬ್ರು ಕೊಡ್ತಾಳೆ. ಭಾರಿ ಚೆನ್ನಾಗದೆ. ನನ್ನಂಗ ಒಬ್ರು ಇಲ್ಲ ಕನ್ಬಿಡು. ಒಳ್ಳೆತನ ಇರ್ಬೇಕು ಆ ಪಾಠ್ಯ. ತಾನೆತ್ ಮಗವ ಇನ್ನೊಬ್ರು ಕೊಡಷ್ಟು ಸರಿಯಾದ ಪೂಜಾ ಕನ್ಬಿಡು ಅವಳುವೆ. ನಾನು ಫೋನ್ ಮಾಡಿದ್ದೆ ಬರೋಣವ ನಾನ್ವೆ ಅಂತ ಹಿಂಗೆ ಹಿಂಗೆ ಅಂದ್ಲಲ್ಲ. ಅಯ್ಯೋ ಮಗನೇ ಇಲ್ಲ, ಇನ್ಯಾತಕ್ ನೋಡಕ್ ಹೋದಿ? ಈಗಲೇ ಕೊಟ್ಟು ಕಳಿಸ್ಬಿಟ್ಟಾಳಂತೆ ಅವಳಿಗೆ ಅವ್ರ ಮನೆಗೆ. ಹ್ಞೂ ಸರಿ ಅದಳ್ಕೊಂಡ್ಬಿಡು. ಅದಕ್ಕೆ ಬಂದ್ರವ ನೀವೇ ನೋಡ್ಕೊಂಡು ಅಂತ ಅಂದೆ. ಹಿಂಗೂ ಆಡಾರ ನಿನ್ ತಂಗಿ ಹಂಗೆ? ನಾನು ಅಂಗೋಳ್ ಜೊತೆ ಮಾತಾಡ್ದೆ ಪೂಜನ್ ಜೊತೆ. ಯಾಕವ ಇಂಥ ಬುದ್ಧಿ ಯಾರ್ಗಾರು ಹೇಳ್ಕೊಟ್ಬಿಟ್ಟಿ ನಿನ್ನಂಗೆ ಅಂತ ಬೋದೀನಿ. ಸುಮ್ಮನೆ ರಜಿ ಸುಮ್ಮನೆ ರಜಿ ಅಂತಾಳೆ. ಕಾಣಕಂತ ಹೋಗು, ನಿಮ್ಗೆಲ್ಲ ಅದು ಏನಾಗಿದ್ದದ ಕಾಣೆ. ಸುಮ್ಮನೆ ಸಿಕ್ ಸಿಕ್ತವ್ರಿಗೆಲ್ಲವ ಅದು ಇದು ಅನ್ಕೊಂಡು ಬೀದಿಲೋಗೋರ್ನೆಲ್ಲರನ್ನು ಕರ್ಕೊಬಂದು ಮನೇಲಿ ಮಡಿಕೊಂಡು ನಾನು ನೋಡ್ಕೊತೀನಿ ನಾನು ಮಾಡ್ತೀನಿ ಅಂತ ಎಲ್ಲರಿಗೂ ಓಡಾಡ್ತಾಳೆ. ನಿಮ್ಮ ಅವ್ವ ನಂಗೆ ನಿನ್ನ ತಂಗಿನೂ ಸರಿಯಾಗವ್ರೆ.
ಮಾಡಕ್ ಕೆಲಸ ಇದ್ರೆ ಸರಿಯಾಗದು. ಏನ್ ಕೋಟ್ಯಾಧೀಶ್ವರಳಂಗೆ ಬಾರಿ ಒಳ್ಳೆ ನಿಂತಾವಳೆ. ಬಾಯಿ ಮುಚ್ಕೊಂಡು ನಮ್ಮ ಬಂಗ ನಾವು ಮಾಡ್ಬೇಕು, ನಮ್ಮ ಮನೆ ನಾವು ನೋಡ್ಕೋಬೇಕು. ಎಲ್ಲಾರ ಮನೆ ತೂತ್ನು ಮುಚ್ತೀನಿ ಅನ್ನಂಗೆ ಆಡ್ತಾಳೆ ನಿಮ್ಮವ್ವ. ಹಂಗೆ ಯಾರವ್ ನಂಗೆ ಅವಳ ಮಗಳುವೆ. ಊರಲ್ಲಿ ಯಾರ್ಯಾರು ಮಕ್ಳಿಲ್ಲ ಎಲ್ಲರಿಗೂ ಎತ್ಕೊಳಕ್ ಹೇಳೋಳಿಗೆ ಸರಿ ಆಯ್ತದೆ. ಇನ್ನು ನಿಮ್ಮವ್ವ ಇನ್ನು ನಿಮ್ಮವ್ವ ಊರಲ್ಲಿ ಯಾರ್ಯಾರು ಒಂಟಿಯಾಗವ್ರೆ, ಯಾರ್ಯಾರು ಅನಾಥರಾಗವ್ರೆ ಎಲ್ಲರಿಗೂ ಅನ್ನ ಹಾಕು ಕರ್ಕೊಬಂದು ನೋಡ್ಕೊಂಡು ಸರಿಯಾಗದೆ ಅವ್ವ ಮಗಳಿಗೆ. ಕವಿತಾ, ಇನ್ನೊಂಚೂರು ಬಿಸಿನೀರು ಕಾಯಿಸ್ಕೊ ಬರಗವ. ಕವಿತಾ, ಹಾಂ ಅಕ್ಕ, ಒಂಚೂರು ಬಿಸಿನೀರು ಕಾಯಿಸ್ಕೊ ಬಂದೆ. ಹಾಂ ಹ್ಞೂ ತತ್ತೀನಿ. ಇದು ಯಾಕೆ ಹಿಂಗೆ ಮಾತಾಡ್ತಿದಿ? ನಾನೇನು ಮಾತಾಡ್ದೆ? ಯಾಕೆ ಅವೆಣ್ಣು ನೋಡ್ಕೊಂಡು ಒತ್ತಿ ಒತ್ತಿ ಅವನ ಬಗ್ಗೆ ಹಂಗೆ ಹೇಳ್ತಿದಿ? ಬೀದಿ ಲೋಗರ್ನೆಲ್ಲ ಕರ್ಕೊಬಾ, ಒಂಟಿಯಾಗಿರೋರ್ನ ಅನಾಥರಾಗಿರೋರ್ನೆಲ್ಲ ಕರ್ಕೊಬತ್ತಾಳೆ ಅಂತೆಲ್ಲ ಮಾತಾಡ್ತಿದ್ದಿಲ್ಲ ಯಾಕೆ? ಅವ್ಳ ಕವಿತಂಗೆ ತಾನೇ ಮಾತಾಡ್ತಾರದ್ ನೀನು? ಹ್ಞೂ, ಅವಳಿಗೆ ಇನ್ಯಾರಿಗೆ? ಅವಳು ಇಲ್ಲೇ ನಿಂತಿಲ್ವಾ, ಕೇಳಿಸ್ಕೊಂಡ್ರೆ ಏನು ಅನ್ಕೊಳಕಿಲ್ಲ ನೋಡು. ಏ ಬೇಜಾರು ಮಾಡ್ಕೊಂಡ್ಲು. ನಾನು ಸುಮ್ಮನಿರಜ್ಜಿ ಸುಮ್ಮನಿರಜ್ಜಿ ಅಂತ ಕಣ್ಸನ್ನೆ ಮಾಡ್ತಾವನಿ, ನೀನು ಮಾತಾಡ್ತಾನೆ ಇದೆಯಲ್ಲ. ಏ ಬೇಜಾರು ಮಾಡ್ಕೊಳಕಿಲ್ವಾ ಅವಳು? ಅಯ್ಯೋ ಮಾಡ್ಕೊಳ್ಳಿ ಬಿಡು, ನಾನೇನು ಮಾಡನೆ? ಅವಳು ಬೇಜಾರು ಮಾಡ್ಕೊಳ್ಳಿ ಅಂತಾನೆ ಹಂಗೆ ಮಾತಾಡಿತ್ತು. ಅವಂಗೆ ಗೊತ್ತಾದ್ರೆ ಬೈತದ ನಿನ್ಗೆ. ಯಾಕೆ ಬೋದಳು ಅಂತ ಇನ್ನೇನು ಅವಳಿಗೂ ಜ್ಞಾನ ಬೇಡವಾ? ನಿಮ್ಮ ಅವ್ವ ನೋಡಿದ್ರೆ ಹಂಗೆ, ನಿಮ್ಮ ತಂಗಿ ನೋಡಿದ್ರೆ ಹಂಗೆ, ಎಲ್ರಿಗೂ ತಲೆ ಕೆಟ್ಟೋಗದೆ ಬಿಡು. ಬೇಜಾರು ಮಾಡ್ಕೊಳ್ಳಿ ಅಂತಾನೆ ಮಾತಾಡಿದ್ ನಾನು. ಅಂತ ನಿಮ್ಮ ಅವ್ವಂಗೆ ಜ್ಞಾನ ಬೇಡವಾ? ಇವ್ ಎಣ್ಣೆ ಕರ್ಕೊಬಂದು ಇಟ್ಕೊಂಡಿದ್ದಾಳು. ಏನೋ ನಾಲ್ಕು ದಿನ ಕರ್ಕೊಬಂದು ಇರ್ಸ್ಕೋಬೇಕು, ಕಳಿಸ್ಬೇಕು. ಇಲ್ಲೇ ಮಡಿಕತ್ತೀನಿ, ನಾನೇ ಜವಾಬ್ದಾರಿ ತಕತೀನಿ, ನಾನೇ ಮದುವೆ ಮಾಡ್ತೀನಿ ಅಂತ ಓಡಾಡ್ತಾಳೆ. ಅವಳಾರು ನನ್ನ ಮಾತು ಕೇಳಕ್ಕಿಲ್ಲ. ನೀವೇನಾರು ಕರೆದು ಹೋಗ್ಲಿ ಅಂತ ಹಂಗೆ ಹೇಳ್ದೆ. ಏ ಸುಮ್ ಕೂತ್ಕಜ್ಜಿ ನೀನು, ಪಾಪ. ಅವೇನು ನೋಡಿದ್ರೆ ಹೊಟ್ಟೆ ಉರಿಕಿಲ್ವ ನಿಂಗೆ? ಅಯ್ಯೋ ಹೊಟ್ಟೆ ಉರಿತದೆ ಅಂತ ನಾವೇ ತಲೆ ಮೇಲೆ ಹಾಕೊಳಕದ್ದ ಇಲ್ವಾ? ಅವ್ರ ದೊಡವ ಏನ್ ಸತ್ತೋಗಿದ್ದಾಳ ನೋಡ್ಕತಾಳೆ. ನಿಮ್ಮ ಅವ್ವಂಗೆ ಹಾಕ್ಬೇಕು ಈ ತಲೆ ನಾವು. ಶಿವ ಸುಮ್ಮನಿರಜಿ, ಮೆತ್ತಗೆ ಮಾತಾಡಜಿ. ಅವಳು ಕೇಳ್ಸ್ ಕೇಳ್ಸ್ಕೊಂಡವಳು ಇದು ಯಾಕಜ್ಜಿ? ಅಮ್ಮಂಗೆ ಗೊತ್ತಾದ್ರೆ ಸುಮ್ಮನಾದದ? ಏನ್ ಮಾಡ್ಬಿಟ್ಟಳು? ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಳ್ಳಾಕು, ಕಡ್ದು ಹೋಗ್ಲಂತೆ. ಇವೇನ್ಗಾರು ಜ್ಞಾನ ಬೇಡವಾ? ಕಂಡೋರ್ ಮನೇಲಿ ಎಷ್ಟು ದಿನ ಇರಾನೆ, ಇಲ್ಲಿ ಯಾಕಿರ್ಬೇಕು ನಾವು, ಹೋಗೋದೆ ಹೆಂಗೋ ನಮ್ಮ ಪಾಡತ್ತದ ಅಂದನೆಯ. ಕರೆದ ತಕ್ಷಣ ಬಂದವಳೆಲ್ಲ. ಅಯ್ಯೋ ನಿಂದ ಅಮ್ಮಯ್ಯ ಸುಮ್ಮನಿರಜಿ. ಅಯ್ಯೋ ನೀನೇನು ನೀನು ಸುಮ್ಮನಿರು ಆಯ್ತು, ನಿನ್ಗಿಷ್ಟ ಇಲ್ಲ ಅಂದ್ರೆ ಸುಮ್ಮನಿರು. ಹಂಗಂತ ಹೆಣ್ ಮುಂದ್ಗಡೆನೆ ಯಾಕಂಗೆಲ್ಲ ಮಾತಾಡಿ ಚುಚ್ಚಿ ಚುಚ್ಚಿ ಹೆಂಗೋ ಚೆನ್ನಾಗಿ ಓಡಾಡ್ಕೊಂಡು ಎಲ್ಲ ಮರ್ತ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಂಡು ಅದೇ. ಅವ್ವ ಅಪ್ಪ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಇಲ್ಲ. ಒಂಟಿ ಎಣ್ಣೆ ಏನು ಮಾಡಳು ಹೋಗಿ ಇಲ್ಲಾರೆ ಅವ್ವ ಚೆನ್ನಾಗಿ ನೋಡ್ಕೊತದೆ, ಇನ್ನು ಅವಳು ಹೊಸಿ ಚೆನ್ನಾಗಿ ಭಂಗ ಮಾಡಲ್ಲ. ಹೆಂಗೋ ಇರೋಷ್ಟು ದಿನ ಇರ್ಲಿ ಬಿಡು ಅಂದಾನೆ. ನೀನು ಯಾಕೆ ಹಿಂಗೆ ಹೆಣ್ಣಿಗೆ ಮಾತಾಡಿ? ಅವಳೇನು ಎಳೆ ಮಗ, ಅವಳಿಗೇನು ಅರ್ಥ ಆಯ್ಕಿಲ್ವ ನೀನು ಮಾತಾಡೋದು? ಅಯ್ಯ ಹೇಳ್ತಾ ಇಲ್ವ ಅವಳಿಗೆ ಅರ್ಥ ಆಗ್ಲಿ ಮನೆ ಬಿಟ್ಟು ಹೋಗ್ಲಿ ಅಂತಾನೆ ಮಾತಾಡ್ತಾರದು. ಅಯ್ಯೋ ಕರ್ಮ, ಸುಮ್ಮನಿರಜ್ಜಿ ಆಯ್ತು, ಏನು ಮಾತಾಡ್ಬೇಡ ಸುಮ್ಮನಿರ್ನಿಂದ ಅಮ್ಮಯ್ಯ. ಅಯ್ಯೋ ಆಯ್ತು ಬಿಡ್ರವ, ನೀವೆಲ್ಲ ಒಂದೇ ಕಂತೆ. ನನಗೇನು ಹೆಂಗೋ ಮಾಡ್ಕೊಳ್ಳಿ, ನಿಮ್ಮ ಅವ್ವ ಬರಗಂಟ ಇರ್ತೀನಿ, ಹೋಯ್ತೀನಿ. ಏನೋ ನಿಮ್ಮ ಒಳ್ಳೇದಕ್ಕೆ ನಿಮ್ಮ ಅವ್ವನ ಒಳ್ಳೇದು ಕೇಳಿದೆ, ಅವಳಿಗೋಸಿ ಭಾರ ಕಮ್ಮಿ ಆಯ್ತದೆ ಅಂತ. ಹೆಣ್ಮಕ್ಳು ಜವಾಬ್ದಾರಿ ಓದ್ಕೊಳ್ಳೋದು ಅಂದ್ರೆ ಏನು ಸುಲಭವಾ? ಈಗಲೇ ನಿಮ್ಮವ್ವ ಮೂರೆಣ್ಣೆತ್ತಿ ಎಲ್ಲರಿಗೂ ಮಾಡ್ಕೊಯ್ತಾಳೆ, ಇನ್ನು ಅದ್ರಲ್ಲಿ ಬೇರೆ ಹೆಣ್ಣು ಕರ್ಕೊ ಬಂದ್ರೆ ನಿಮ್ಮ ಅವ್ನಿಗೆ ಕಷ್ಟ ಅಲ್ವಾ ಅಂತ ನಾನೇದ್ ಮಾಡಿದ್ರೆ ಎಲ್ಲ ನನಗೆ ಬೈತೀರಿ, ನಂದೇ ತಪ್ಪು ಅನ್ನಂಗೆ. ಏನೋ ಮಾಡ್ಕೊಳ್ರವ ಆಯ್ತು. ಹಂಗ ಅನ್ಕೊಂಡು ನೀನು ಸುಮ್ಮನಿರು, ಏನು ಮಾತಾಡ್ಬೇಡ. ಏನು ಡೈರೆಕ್ಟಾಗಿ ಎಲ್ಲನೂ ಮಾತಾಡುವೆ ನೀನು. ಸುಮ್ಮನಿರಜ್ಜಿ ಸುಮ್ಮನಿರಜ್ಜಿ ಅಂತ ಕಣ್ಸನ್ನೆ ಮಾಡ್ತಾನೆ. ಇವಳು ಪಾಪ ಇಲ್ಲೇ ನಿಂತವಳೆ, ಅದಕ್ಕೆ ಕಳ್ಸಿತ್ತು ನೀರು ತರೋಗು ಅಂತ. ನೀನು ಸುಮ್ಮನಿರು, ನೀನು ನೀನು ಏನು ಮಾತಾಡ್ಬೇಡ ಮುಂದ್ಗಡೆ ಅಂತ. ಅವಳ ಮಕ ಕಂಡ್ರೆ ಆಯ್ತಲ್ಲ ನನಗೆ. ಉಣ್ಣಜ್ಜಿ ಉಣ್ಣಜ್ಜಿ ಬಿಸಿ ಉಣ್ಣಜ್ಜಿ ಬಿಸಿ ಉಣ್ಣಜ್ಜಿ ಅಂತಾಳೆ. ನನಗೆ ಉಣ್ಣೋದು ನಂಗೆ ಗೊತ್ತಿಲ್ವ ನನ್ನ ಒಟ್ಟಿಗೆ? ಆಹಾ ಅಜ್ಜಿ, ಊಟ ಮಾಡೋನದು ತಪ್ಪ ನಿನಗೆ? ಅವೇನ್ಕಂಡ್ರೆ ಯಾಕಂಗಡಿ ಪಾಪ ತಬ್ಲು ಮಗ. ಹ್ಞೂ, ಪ್ರಪಂಚದಲ್ಲಿ ಯಾರೂ ತಬ್ಲಿಗಳಿಲ್ಲ. ಯಾರ್ಯಾರು ಅವರೇ ಹೋಗಿ ಕರ್ಕ ಬಾ ನಿಮ್ಮ ಅವಂಗೆ. ಅವ್ವ ಸುಮ್ಮನಿರವ ಆಯ್ತು, ನೀನು ಏನು ನೀನು ಸುಮ್ಮನಿರಜ್ಜಿ, ಏನು ಮಾತಾಡ್ಬೇಡ ನೀನು. ಇರ್ತೀನಿ ಬಿಡು, ನಿಮ್ಮ ಒಬ್ಬರ ಗಂಟೆ ಇರ್ತೀನಿ, ಆಮೇಲೆ ಕಾಡ್ದೈತೀನಿ. ನನಗೆ ಇವೆಲ್ಲ ನೋಡ್ಕೊ ಕೂತ್ಕೊಳಕ್ ಐಕ್ಲ ಸುಮ್ಮನೆ. ಏನೋ ಮಾಡ್ಕೊಳ್ಳೋರಂತೆ. ಯಾವಾಗ ಬಂದಳು ಕೇಳು. ಅಲ್ಲೇನು ಮಾಡಳು ಮಗನಿಲ್ಲ ಅಂದಮೇಲೆ ಕಡ್ದು ಬರ ಕೇಳು. ಫೋನ್ ಮಾಡ್ಕೊಡಿಲಿ, ಮಾತಾಡ್ತೀನಿ. ಮಾಡ್ತೀನಿ, ಹೋಗಿ ಊಟ ಮಾಡೋಗು. ಮಗ ಇಲ್ಲಿ ಮನಸ್ಸು ಆಡ್ತಾಳಂತೆ. ಆಹಾ, ಹುಚ್ಚ ಊದ್ಲು ಕಣ್ಣೆ ಮಗ. ಓ, ಹುಚ್ಚ ಊದ್ಲಾ? ಅಯ್ಯೋ ತಣ್ಣಂದೋಯ್ತು. ಏಯ್ ಕಳ್ಳಿ, ಹುಚ್ಚ ಓದ್ಬಿಟ್ಟು ಮಕ ನೋಡ್ತಾ ಇದೀಯಾ? ಥೂ ನಿನ್ನೆ, ಥೂ ಕಳ್ಳಿ, ಹುಚ್ಚ ಓದ್ಬಿಟ್ಟು ಹೆಂಗ್ ಮನ್ಗಿದಿ ನೋಡು. ಹ್ಮ್, ನನ್ ಬಿನ್ನಾಣಿ ಮಗ ಇದು. ಹ್ಮ್, ನನ್ನ ಸೀರೆ ಎಲ್ಲ ತ್ಯಾವ ಮಾಡ್ಬಿಟ್ಟಲ್ಲ. ಅಲ್ಲಿ ಪ್ಯಾಂಟ್ ಅದೇ, ಆ ಪ್ಯಾಂಟ ಬಿಚ್ಚಾಕ್ಬಿಟ್ಟು ಬೇರೆದು ಇಕ್ಕಜ್ಜಿ ಮಗಿಗೆ ಬೇರೆದಕ್ಬಿಟ್ಟು ಇಲ್ಲಿ ಮನಸ್ಸು. ನೀನು ಸೀರೆ ಚೇಂಜ್ ಮಾಡ್ಕೊಂಡು ಹೋಗಿ ಊಟ ಮಾಡೋಗು. ಹ್ಞೂ ಸರಿ ಆಯ್ತು. ಎಲ್ಲಿದ ಪ್ಯಾಂಟು? ಅಲ್ಲೇ ನಿನ್ ಹಿಂದ್ಗಡೆ ಅದೇ ನೋಡು. ಏಯ್ ಗುಮ್ಮ, ಏನು ಪಿಣ್ಕ ಪಿಣ್ಕ ಅಂತ ನೋಡ್ತಾ ಇದೀ? ಹುಚ್ಚ ಓದ್ಬಿಟ್ಟು ಒಂದು ಬಳ್ಳವ <laughs> ಜಾಸ್ತಿ ಓದಿದಳ. ಹ್ಞೂ, ನನ್ನ ಸೀರೆ ಎಲ್ಲ ತ್ಯಾವಾಗೋಯ್ತು. ಅಷ್ಟೊತ್ತಿಂದ ಓದಿತಿಲ್ಲ, ಅದಕ್ಕೆ ಓದವಳೀಗ. ಇದಳು ಇದಳು ಬಂಗಾರ, ನನ್ನ ಚಿನ್ನ ನೀನು. ಪ್ಯಾಂಟಿ ಕುಟನು ತಿಕ್ಕ ಕಡಿತವೆ. ಹುಚ್ಚ ಕವಿಟಿದ್ದೀರಲ್ಲ ಬೆಳ್ಳಿ ಬಂಗಾರ ಅಂತ. ಇಲ್ಲಮ್ಮ ಇಲ್ಲಮ್ಮ. ಅವಜ್ಜಿ ಹೆಂಗ್ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಏನ್ ನಾನು ಬಂದಿದ್ನ? ಬೀದಿಲಿ ಹೋಗೋರು ಅನಾಥರು ಒಂಟಿಯಾಗಿರೋರು ಅಂತೆಲ್ಲ ನನಗೆ ತಾನೇ ಹೇಳಿತ್ತು. ನಾನೇನು ಬರ್ತೀನಿ ಅಂತ ಬಂದ, ಅತ್ತೆ ತಾನೇ ಕರ್ಕೊಂಡ್ ಬಂದಿತ್ತು. ಅದಕ್ಕೆ ನಾನು ಬರಲ್ಲ ಬರಲ್ಲ ಅಂದಿತ್ತು. ಅತ್ತೆ ಏನೋ ಒಳ್ಳೆಯವ್ರೆ, ಆದ್ರೆ ಬೇರೆಯವರೆಲ್ಲರೂ ಚುಚ್ಚಿ ಮಾತಾಡ್ತಾರೆ. ಅಜ್ಜಿನೇ ಹೆಂಗೆಲ್ಲ ಮಾತಾಡ್ಬಿಟ್ರು. ನನ್ನ ಅನಾಥೆ ಅನ್ನೋದು ಸುಳ್ಳಾಗಲ್ಲ, ಅದನ್ನೆಲ್ಲ ನೆನಪಿಸ್ತಾ ಇರ್ತಾರೆ ಅವಾಗವಾಗ. ಅವ್ವ ನೀನಿದ್ದಿದ್ರೆ ನೀನಿದ್ದಿದ್ರೆ ನನಗೆ ಪರಿಸ್ಥಿತಿ ಬರ್ತಿತ್ತವ್ವ. ಯಾಕವ್ವ ಯಾಕೆ ನಾನು ಒಂಟಿ ಮಾಡೋದೆ? ನನ್ನ ಕರ್ಕೊಂಡು ಹೋಗ್ಬೇಕಿತ್ತು. ಯಾಕವ್ವ ಹಿಂಗೆ ಮಾಡಿದೆ? ತುಂಬ ಬೇಜಾರಾಗ್ತಿದೆ ಅವ್ವ. ಈ ಜೀವ ಯಾಕವ್ವ ಯಾರಿಗೋಸ್ಕರ ಬದುಕ್ಲಿ? ಈ ಥರ ನಾನು ಇರೋವರೆಗೂ ಅವ್ರ ಕೈಲೆಲ್ಲ ಅನಾಥೆ ಅನ್ಸ್ಕೊಂಡು ಹಿಂಗೆ ಕೊರ್ಗೋ ಬದಲು ನಿನ್ನ ಜೊತೆನೇ ಬರಬೇಕಿತ್ತು. ನೀನೇ ನೋಡ್ತಲ್ಲ ಅವಜ್ಜಿ ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡ್ರು ಅಂತ. ಎಷ್ಟು ನೋವಾಯ್ತು ಗೊತ್ತಾ ಅವ್ವ? ತುಂಬಾನೇ ಬೇಜಾರಾಯ್ತು. ಎಲ್ಲಾನು ಮರ್ತು ಆರಾಮಾಗಿರ್ಬೇಕು ಅನ್ಕೊಂಡೆ. ಅದೇ ಅವ್ವ, ನೀನು ತುಂಬ ನೆನಪಾಯ್ತಿದ್ಯವ್ವ. ನನ್ನನ್ನು ಒಂಟಿ ಮಾಡು ಹೋಗ್ಬಾರ್ದಿತ್ತು, ನೀನು ಹೋಗ್ಬಾರ್ದಿತ್ತು. ಇಲ್ಲ, ನಾನು ಯಾಕೆ ಯಾರಿಗೂ ಭಾರವಾಗಿರ್ಬೇಕು? ಅವಜ್ಜಿ ಹೇಳಿದ್ ಸರಿನೇ ತಾನೇ? ಇಲ್ಲ, ಯಾರಿಗೂ ಭಾರ ಆಗ್ಬಾರ್ದು. ನನಗೆ ಇಷ್ಟನೂ ಇಲ್ಲ ಯಾರಿಗೂ ಭಾರ ಆಗಕ್ಕೆ. ನಾನು ನಮ್ಮೂರ್ಗೆ ಹೋಗ್ಬಿಡ್ತೀನಿ ಅವ್ವ. ನಾವಿದ್ ಮನೆಗೆ ಹೋಗ್ತೀನಿ. ಹೆಂಗೋ ಏನೋ ಒಂದು ಸಾಯಕ್ಕಂತೂ ಧೈರ್ಯ ಇಲ್ಲ, ಹೆಂಗೋ ಜೀವನ ನಡೀತದೆ. ಇನ್ನೇನು ಮಾಡೋಕ್ಕಾಗುತ್ತೆ? ನಾನು ಪಡ್ಕೊಂಡ್ ಬಂದಿರೋದೇ ಇದು, ನನ್ನ ಹಣೆಯಲ್ಲಿ ಬರ್ದಿರೋದೇ ಇದು. ಹಂಗೆ ಆಗ್ಬೇಕಲ್ವಾ? ಇಲ್ಲ, ಈ ಮನೇಲಿ ಇರಬಾರ್ದು ನಾನು. ನಮ್ಮ ಊರಿಗೆ ಹೊರಟೋಗ್ತೀನಿ, ಇಲ್ಲಿರೋದು ಬೇಡ. ಸುಮ್ಮನೆ ಯಾಕೆ ನನ್ನ ಮದುವೆ ಅದು ಇದು ಅಂತೆಲ್ಲ ತಲೆ ಕೆಡಿಸ್ಕೋತಾರೆ ಇವರು. ನನ್ನಿಂದ ಇವ್ರಿಗೆ ಯಾಕೆ ಒಂದು ಭಾರ, ಇವ್ರಿಗೆ ಯಾಕೆ ಆ ಜವಾಬ್ದಾರಿ? ಬೇಡ, ನಾನು ಯಾರಿಗೂ ಜವಾಬ್ದಾರಿ ಭಾರ ಆಗೋದು ಬೇಡ. ನನ್ನ ಪಾಡಿಗೆ ನನ್ನ ನಮ್ಮೂರ್ಗೆ ಹೋಗ್ತೀನಿ. ಅದೇ ಸರಿ, ನಮ್ಮೂರ್ಗೆ ಹೋಗ್ಲೇಬೇಕು. ಅತ್ತೆ ಬರಲಿ, ಪಾಪ ಅಷ್ಟು ಪ್ರೀತಿಯಿಂದ ಕರ್ಕೊಬಂದು ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೋತಿದ್ರು. ಅವ್ರಿಗೆ ಹೇಳ್ಬಿಟ್ಟು ಹೋಗ್ಬೇಕಲ್ವಾ? ಅತ್ತೆ ಮಾವಂಗೆ ಹೇಳ್ಬಿಟ್ಟು ಹೊರಡೋಣ, ಇಲ್ಲಂತೂ ಇರೋದು ಬೇಡ.
ಅಜ್ಜಿ ಹೇಳೋದು ಸರಿನೇ ಅಲ್ವಾ? ಸುಮ್ಮನೆ ಯಾಕೆ ಇವ್ರಿಗೆಲ್ಲ ನಾನು ತೊಂದರೆ? ಯಾರಿಗೂ ತೊಂದರೆ ಆಗಕ್ಕೆ ಇಷ್ಟ ಇಲ್ಲ. ಹೋಗ್ತೀನಿ, ನಮ್ಮೂರ್ಗೆ ಹೊರಟೋಗ್ತೀನಿ. ಕವಿತಾ, ಅಯ್ಯೋ ರೋಜಕ್ಕ ಬಿಸಿನೀರು ಥರ ಕೇಳಿದ್ರಲ್ವಾ? ಆ ಅಕ್ಕ ಬಂದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.